ನಮಸ್ಕಾರ, ನೀವು ನೋಡ್ತಾ ಇರ್ಬೋದು, ಈಗ ನಾವು ಬೆಂಗಳೂರಿನ ಹೆಸರಾಂತ ಚಿಕ್ಕಪೇಟೆಯಲ್ಲಿದ್ದೀವಿ. ನೋಡಿ, ಯಾವ ರೀತಿ ಎಲ್ಲ ಅಂಗಡಿಗಳೆಲ್ಲ ಕಸ್ಟಮರ್ಗಳಿಂದೆಲ್ಲ ಜಿನುಗುಡ್ತಿದೆ ಅಂತ ನೋಡ್ಬೋದು. ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲಿ ಕೂಡ ಈ ಮಧ್ಯಾಹ್ನದ ಹೊತ್ತಲ್ಲಿ ಕೂಡ ಎಷ್ಟೊಂದು ಜನ ಇದ್ದಾರೆ ನೋಡ್ತಾ ಇರ್ಬೋದು. ಇಲ್ಲಿ ಪ್ರತಿಯೊಂದು ಅಂಗಡಿ ಎಲ್ಲವನ್ನು ನೋಡಿ ಆ, ತೋರಿಸ್ತಾ ಇದ್ದೇವೆ. ಚಿಕ್ಕಪೇಟೆ ಇದು. ಇದು ಟಾಯ್ಸ್ ಇದು ನೋಡ್ಬೋದು. ಇದು ರೈಮಂಡ್, ಇದೆಲ್ಲ ಬ್ರಾಂಡೆಡ್. ಹಾಗೆ ಚಿಕ್ಕಪೇಟೆ ಯಾವ ರೀತಿ ನೋಡಿ ನೋಡ್ತಾ ಇರ್ಬೋದು. ಇದು ಚಿಕ್ಕಪೇಟೆ, ಬೆಂಗಳೂರು. ನೋಡಿ, ಎಷ್ಟು ಜನ ಜಂಗುಳಿ ಈ ಮಧ್ಯಾಹ್ನದ ವೇಳೆ ಯಾವ ರೀತಿ ಇದೆ ಅಂತ ನೋಡ್ಬೋದು. ನೋಡ್ತಾ ಇರ್ಬೋದು ಸೈಕಲ್ ಶಾಪ್ ನೋಡ್ತಾ ಇರ್ಬೋದು. ಈಗ ಇದು ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಹೋಗುವಂಥ ಹಾದಿ ಇದೆ. ಯಾವ ರೀತಿ ಎಲ್ಲ ಜನಜಂಗುಳಿ ಇದೆ ಅಂತ ನೋಡ್ತಾ ಇರ್ಬೋದು. ಇನ್ನೂ ಟ್ರಾಫಿಕ್ ಇದೆ ಇಲ್ಲಿ. ಈಗ ಮಧ್ಯಾಹ್ನದ ಹೊತ್ತು ಒಂದು ಎರಡು ಎರಡೂವರೆ ಆಗಿದೆ. ಭಯಂಕರ ಲೌಡ್ ಇದೆ. ಕ್ರೌಡ್ ನಂಬರ್ ಎಲ್ಲ ನೋಡ್ಬೋದು ನೀವು. ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತ ನೋಡಿ ನೋಡ್ತಾ ಇರ್ಬೋದು.